ನಮಸ್ಕಾರ, ಈ ಯಲ್ಲಾಪುರ ಡಿಜಿಟಲ್ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ವೈವಿಧ್ಯಮಯ ಸುದ್ದಿಗಳನ್ನು ನಿರಂತರವಾಗಿ ವೀಕ್ಷಿಸಲು ಈ Yellapur digital news YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸುದ್ದಿ, ಜಾಹೀರಾತು, ಪ್ರಚಾರಕ್ಕಾಗಿ ನಮ್ಮನ್ನು ಸಂಪರ್ಕಿಸಿ. ರವಿವಾರ ಯಲ್ಲಾಪುರ ಪಟ್ಟಣಕ್ಕೆ ಆಗಮಿಸಿದ್ದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರನ್ನು ಬಿಜೆಪಿ ಕಾರ್ಯಕರ್ತರು ಹಾಗೂ ತಾಲೂಕಿನ ವಿವಿಧ ಭಾಗಗಳಿಂದ ಆಗಮಿಸಿದ್ದ ಅರಣ್ಯ ಅತಿಕ್ರಮಣದಾರರು ಸನ್ಮಾನಿಸಿ ಅಭಿನಂದಿಸಿದರು. ಸನ್ಮಾನವನ್ನು ಸ್ವೀಕರಿಸಿದ ಸಂಸದ ಕಾಗೇರಿಯವರು ಮಾತನಾಡಿದರು.
ನಾನು ನಿಮಗೆ ಒಂದು ಮಾತು ಬಹಳ ಸ್ಪಷ್ಟವಾಗಿ ಹೇಳಿರ್ತೇನೆ. ಯಾರ್ಯಾರು ಅತಿಕ್ರಮಣ ಮೊದಲಿಂದ ಮಾಡಿಕೊಂಡು ನಿಮ್ಮ ನಿಮ್ಮ ಜೀವನ ಮಾಡ್ತಿದ್ದೀರೋ, ನಿಮಗೆ ಸ್ಥಳದಲ್ಲಿ ಏನೂ ತೊಂದರೆ ಆಗದೋದಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ನನ್ನದು. ನೀವು ಯಾರೇ ನಿಮ್ಮ ಸ್ಥಳದಲ್ಲಿ ಏನೂ ತೊಂದರೆ ಆಗದೋದಂಗೆ ನಾನು ನೋಡ್ಕೋತೇನೆ, ಮೊದಲನೇದು. ಎರಡನೇದಾಗಿ, ಮಂಜೂರಾತಿಗೆ ಬೇಕಾದಂತಹ 2006ರ ಕಾನೂನಿನ ಏನು ಸಣ್ಣ ಪುಟ್ಟ ತೊಡಕುಗಳಿದೆಯೋ ಆ ತೊಡಕುಗಳನ್ನು ನಿವಾರಣೆ ಮಾಡಿದ ಹೊರತು ಮಂಜೂರಾತಿ ಪ್ರಕ್ರಿಯೆಗೆ ಅದರದೇ ಆದಂಥ ಅನೇಕಾರು ಸಮಸ್ಯೆಗಳಿದೆ. ಆ ಕಾನೂನಿನ ತೊಂದರೆಯನ್ನು ಬಗೆಹರಿಸೋದಕ್ಕೆ ನೀವು ನನ್ನನ್ನು ಸಂಸದನಾಗಿ ಆರಿಸಿ ಕೊಟ್ಟ ನಂತರದಲ್ಲಿ ನಾನು ಸಂಸದನಾಗಿ ಅದರ ಬಗ್ಗೆಲ್ಲ ಎಲ್ಲ ರೀತಿಯ ಮಾಹಿತಿಗಳನ್ನು, ವಿವರಗಳನ್ನೆಲ್ಲ ನಾನು ಪಡೆದು ಮೊನ್ನೆ ಕೇಂದ್ರದ ಅರಣ್ಯ ಸಚಿವರಾದಂಥ ಶ್ರೀಯುತ ಭೂಪೇಂದ್ರ ಯಾದವ್ ಅವರನ್ನ ನಾನು ಭೇಟಿ ಮಾಡಿದ್ದೆ. ಆ ಸಂದರ್ಭದಲ್ಲಿ ಇದರ ಬಗ್ಗೆ ವಿವರವಾಗಿ ಚರ್ಚೆ ಮಾಡಿದ್ದೇವೆ. ನಮಗೆ ಮಂಜೂರಾತಿ ಕೊಡದೆ ಹೋದರೆ ಆ ಸ್ಥಳದಲ್ಲಿ ನಮಗೆ ಸರ್ಕಾರದ ಸೌಲಭ್ಯ ತೆಗೆದುಕೊಳ್ಳೋದಕ್ಕೆ ಏನೇನಾಗುತ್ತೆ, ಸರ್ಕಾರದ ಯೋಜನೆಯ ಫಲ ತೆಗೆದುಕೊಳ್ಳೋದಕ್ಕೆ ಏನಾಗುತ್ತೆ, ಇತ್ಯಾದಿ ಇತ್ಯಾದಿ ಇತ್ಯಾದಿಗಳನ್ನೆಲ್ಲವನ್ನೂ ಹೇಳಿದ್ದೀವಿ. ಬ್ಯಾಂಕ್ ಸಾಲ ಸಿಗುವುದಿಲ್ಲ, ಸೊಸೈಟಿ ಸಾಲ ಸಿಗುವುದಿಲ್ಲ, ಕೃಷಿ ಇಲಾಖೆಯವರು ಇದು ಕೊಡುವುದಿಲ್ಲ, ತೋಟಗಾರಿಕೆ ಇಲಾಖೆಯವರು ಅದು ಕೊಡುವುದಿಲ್ಲ, ಹಿಂಗಿದೆಲ್ಲ ರಾಶಿ ಅದೆಯಲ್ಲ. ಅದಕ್ಕೆ ಬೇಕಾದಂಥ ಎಲ್ಲ ಚರ್ಚೆಯನ್ನು ನಾನು ಮಾಡಿದ್ದೇನೆ. ಈಗ ಈ ವಿಷಯದಲ್ಲಿ ನಾವು ಅರಣ್ಯ ಇಲಾಖೆಯ ಜೊತೆಯಲ್ಲಿ ಶೆಡ್ಯೂಲ್ ಟ್ರೈಬ್ ಇಲಾಖೆಯ ಸಚಿವರನ್ನು ಸಹ ಜೊತೆ ಸೇರಿ ಮುಂದಿನ ದಿನದಲ್ಲಿ ಇದಕ್ಕೆ ಬೇಕಾದಂತಹ ಸಮಾಲೋಚನೆ ಪ್ರಕ್ರಿಯೆಯನ್ನು ತೀವ್ರ ಮಾಡಿ ಮಂಜೂರಾತಿ ಕೊಡಿಸೋದಕ್ಕೆ ನಾನು ನಿಮ್ಮೆಲ್ಲರ ಜೊತೆಗೆ ಇದ್ದೇ ಇರ್ತೇನೆ, ಯಾವುದೇ ಅನುಮಾನ ಅದಕ್ಕಿಲ್ಲ. ಆದರೆ ನಾವು ಹೇಳದಂತೆ ನಮ್ಗೆ ಗೊತ್ತಿದೆ, ನಮ್ಮೆಲ್ಲ ಜವಾಬ್ದಾರಿ ಇದೆ, ಹೊಸ ಅತಿಕ್ರಮಣ ಮಾಡಬಾರ್ದು ಅಷ್ಟೇ. ಇದನ್ನೊಂದು ಹಳೇದಕ್ಕೆ ನಾನಿದ್ದೇನೆ. ಅದು ಈಗ ಸ್ಥಳದಲ್ಲಿ ತೊಂದರೆ ಇಲ್ಲ, ಮಂಜೂರಾತಿ ಪ್ರಕ್ರಿಯೆಗೆ ಚಾಲನೆ ಕೊಡಿಸೋದಕ್ಕೆ ನಾನು ಕೇಂದ್ರ ಸಚಿವರನ್ನು ಭೇಟಿ ಮಾಡಿ ಮಾತಾಡಿದ್ದೇನೆ. ಮತ್ತು ಇದಕ್ಕೇನು ಬೇಕೋ ಆ ರೀತಿ ಒಂದು ಒಳ್ಳೆಯ ಪ್ರಯತ್ನವನ್ನು ನಾನು ಮಾಡ್ತೇನೆ. ರಾಜ್ಯ ಸರ್ಕಾರವೂ ಸಹ ಮೊನ್ನೆ ವಿಧಾನಸಭೆಯಲ್ಲಿ ಇದು ಮೂರನೇ ಬಾರಿಗೂ ಅಂತ ಕಾಣುತ್ತೆ. ನಾನು ಹಿಂದೆ ಶಾಸಕನಿರುವಾಗ ಹಿಂದೆ 2 ಬಾರಿಗೂ ಇದೇ ರೀತಿ ನಿರ್ಣಯ ಮಾಡಿ ನಾವು ಕಳಿಸಿದ್ವಿ.
ಆದರೆ ಆ ಎಲ್ಲ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಈಗ ಅದಕ್ಕೆ ಆಗ ಆಗಿದ್ದಂಥ UPA ಸರ್ಕಾರಗಳು ಅದಕ್ಕೆ ಸ್ಪಂದಿಸಲಿಲ್ಲ. ಈಗ ಇವರು ನಿರ್ಣಯ ಮಾಡಿದ್ದಾರೆ, ರಾಜ್ಯದ ವಿಧಾನಸಭೆಯಲ್ಲಿಯೂ ನಿರ್ಣಯ ಆಗಿದೆ. ಹಾಗಾಗಿ ನಾನು ಮಾಡಬೇಕು ಅಂತ ಅಂದ್ಕೊಂಡಿರೋ ಕೆಲಸಕ್ಕೆ ಇನ್ನಷ್ಟು ಹೆಚ್ಚು ಒಂದು ವಾತಾವರಣ ಕೂಡಿ ಬರ್ತಾ ಇದೆ. ನಾನು ರಾಜ್ಯ ಸರ್ಕಾರದ ಅಧಿಕಾರಿಗಳು, ಇಲ್ಲಿಯ ಮಂತ್ರಿಗಳು ಎಲ್ಲರ ಜೊತೆಗೂ ಮಾತನಾಡಿ ಒಟ್ಟಾರೆ ಈ ಸಮಸ್ಯೆ ಅದು ಶಾಶ್ವತವಾಗಿ ಬಗೆಹರಿಸೋದಕ್ಕೆ ನನ್ನೆಲ್ಲ ಪ್ರಯತ್ನವನ್ನು ಮಾಡ್ತೇನೆ. ನಿರೀಕ್ಷೆಗೆ ಮೀರಿರುವಂತಹ ಪ್ರಕೃತಿ ವಿಕೋಪದ ಕಾರಣದಿಂದಾಗಿ ಅನೇಕ ರೀತಿಯ ಸಮಸ್ಯೆಗಳು ಉಲ್ಬಣ ಆಗಿದೆ. ದನಕರುಗಳು, ಜಾನುವಾರುಗಳು ಎಲ್ಲರಿಗೂ ಏನೇನು ತೊಂದರೆ ಅನುಭವಿಸ್ಬೋದು ನಾವೆಲ್ಲ ನೋಡ್ತಾ ಇದ್ದೇವೆ. ನಾನು ಶಿರೂರದಲ್ಲಿ ಮತ್ತು ಬೇರೆ ಕಡೆಯಲ್ಲಿ ಯಾರು ಮೃತರಾಗಿದ್ದಾರೋ ಅವರ ಆತ್ಮಕ್ಕೆ ನಾನು ಶಾಂತಿ ಕೋರ್ತೇನೆ. ಮತ್ತು ಕಷ್ಟದಲ್ಲಿರೋರಿಗೆ ನಾವೆಲ್ಲರೂ ಸ್ಪಂದಿಸಬೇಕು. ಯಾವುದೇ ರೀತಿಯಲ್ಲಿ ಕಷ್ಟದಲ್ಲಿದ್ದರೂ ಪ್ರಕೃತಿ ವಿಕೋಪದ ಕಾರಣದಿಂದ, ಕರೋನಾದಲ್ಲಿ ಹೇಗೆ ಎಲ್ಲರೂ ಸಹಕರಿಸಿಕೊಂಡು ನಾವು ಕರೋನಾವನ್ನು ಎದುರಿಸಿದ್ವಲ್ಲ, ಈಗ ಅತಿವೃಷ್ಟಿಯಿಂದ ಜನಜೀವನದಲ್ಲಿ ಏನು ಕಷ್ಟ ಆಗಿದೆಯೋ ಅದಕ್ಕೆ ಎಲ್ಲರೂ ಸ್ಪಂದಿಸಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಯೋಜನೆಯಲ್ಲಿ ಸೇರಿಸೋದಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. ಈ ವರ್ಷ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಗ್ರಾಮೀಣ ರಸ್ತೆ ಸುಧಾರಣೆಗೆ PM ಸಡಕ್ ಯೋಜನೆ ಇದೆಯಲ್ಲ, ಅದಕ್ಕೆ ದೊಡ್ಡ ಪ್ರಮಾಣದಲ್ಲಿ ಹಣ ಕೊಡೋದಕ್ಕೂ ಬಜೆಟ್ನಲ್ಲಿ ಘೋಷಿಸಿದ್ದಾರೆ. ಹಾಗಾಗಿ ಅದು ಒಂದು ಒಳ್ಳೆಯ ಇದಾಗ್ತದೆ.
Sir. GN Bhat Tattigadde, e Yellapur digital news, Yellapur. ಎಲ್ಲ ಬಗೆಯ ಕೃಷಿ ಯಂತ್ರೋಪಕರಣಗಳ ಮಾರಾಟ ಮತ್ತು ಸೇವೆಗಾಗಿ ಇಂದೇ ಸಂಪರ್ಕಿಸಿ. ರವೀಶ್ ಆಗ್ರೋ ಸೆಂಟರ್, ದೈಲ್ಮನೆ ಬಿಲ್ಡಿಂಗ್, KB ರಸ್ತೆ, ಯಲ್ಲಾಪುರ. ಸ್ಪರ್ಧಾತ್ಮಕ ದರ, ವಿಶ್ವಾಸಾರ್ಹ ಸೇವೆ.